ಈ ಕೆಟ್ಟ ಸರ್ಕಾರ ಮಗು ಹುಟ್ಟೋದ್ರಿಂದ ಸಾಯೋದು ಕೂಡ ಇವರು ದುಡ್ಡುಗಳು ಕಲೆಕ್ಷನ್ ಮಾಡ್ತಾ ಇದ್ದಾರೆ. ಡೆತ್ ಸರ್ಟಿಫಿಕೇಟ್ ಮತ್ತೆ ಬರ್ತ್ ಸರ್ಟಿಫಿಕೇಟ್ ಹುಡ್ದಾಗ ಗೊತ್ತಾಗಲ್ಲ ಮಗುಗೆ, ಸತ್ತಾಗ ಗೊತ್ತಾಗಲ್ಲ. ಇಂಥ ಕೆಟ್ಟ ಸರ್ಕಾರ ಬಂದು ಜನರು ಇವಾಗ ಬಾಯಿ ಪಡ್ಕೊಂತ ಇದ್ದಾರೆ. ಬಸ್ ಚಾರ್ಜ್ ಮುಂಚೆ ನೆಗ್ಲಿಯಿಂದ Mulbagalಗೆ ಹದಿನೈದು ರೂಪಾಯಿ ಇತ್ತು, ಇವಾಗ ಮೂವತ್ತು. ಹೆಂಡತಿ ಹತ್ರ ಫ್ರೀ ಅನ್ನೋದು ಗಂಡನ ಹತ್ರ ಕಿತ್ಕೊಡೋದು. ಇಂಥ ಕೆಟ್ಟ ಸರ್ಕಾರ ನಮ್ಗೆ ಬೇಕಾ? ನಾವು ಅಹೋರಾತ್ರಿಗೆ ಹೋದ್ವಿ ಧರಣಿಗೆ. ಆ ಧರಣಿಯಲ್ಲಿ ನಿಜವಾಗ್ಲೂ ಹೇಳ್ತಾ ಇದೀವಿ, ನಮ್ಗೆ ಸೂಚನೆ ಕೊಟ್ಟರು ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ನೀವು ಧರಣಿ ಮಾಡ್ಬೇಕು, ಹಿಂಗೆಲ್ಲ ಮೋಸ ಆಗ್ತಾ ಇದೆ. ಹಾಲ್ ರೇಟ್ ನಾಲ್ಕು ರೂಪಾಯಿ, ಪೆಟ್ರೋಲ್ ರೇಟ್ ಮೂರು ರೂಪಾಯಿ, ಮತ್ತೆ ಬಂದು ಮೆಟ್ರೋ ರೇಟ್ ಜಾಸ್ತಿ, ಮತ್ತೆ ನಾವು ರಿಜಿಸ್ಟ್ರೇಷನ್ ಮಾಡೋ ಖರ್ಚಿನ ಮೇಲೆ ದುಡ್ಡು ಜಾಸ್ತಿ. ಪ್ರತಿಯೊಂದು ಮಕ್ಕಳಿಂದ ಹಿಡಿದು ಒಂದು ಬೆಂಕಿಪಟ್ಟಣದಿಂದ ಹಿಡಿದು ರೈಲ್ವೆವರೆಗೂ ಆ ಭ್ರಷ್ಟಾಚಾರದಲ್ಲಿ ಸ್ಟೇಟ್ ಗೌರ್ಮೆಂಟ್ ಏನಿದೆಯೋ ಎಲ್ಲ ಕಲೆಕ್ಷನ್ ಕಿಂಗ್ಗಳಾಗಿದ್ದಾರೆ. ಒಂದು ಪೋಸ್ಟ್ ಬೇಕಂದ್ರೆ ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ತಾಲೂಕ್ ಆಫೀಸಲ್ಲಿ ಒಂದು ಪೋಸ್ಟ್ ಬೇಕಂದ್ರೂ ಕೂಡ ಅವ್ರು ಮುಂಚೆ ಬೇರೆ ಸರ್ಕಾರ, ನಮ್ಮ ಸರ್ಕಾರ ಇದ್ದಾಗ ಹಂಗೆ ಬರ್ತಾ ಇದ್ರು, ಅವ್ರ ಟ್ಯಾಲೆಂಟ್ ಮೇಲೆ ಕೊಡ್ತಾ ಇದ್ವಿ. ಇವಾಗ ಹೆಂಗೆ ಅಂದ್ರೆ ನಿನ್ನ ರೇಟ್ ಏನು, ನಿನ್ನ ಒಂದು ಏನೇ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಹೋಗ್ಬೇಕಂದ್ರೆ ಫಿಕ್ಸೆಡ್ ಆಗೋಗಿದೆ. ಅಂತ ಸರ್ಕಾರ ಬಂದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಗೆ ದೇವರಾಣಿ ಹೇಳ್ತಾ ಇದ್ದೀನಿ, ಇಂಥ ಕೆಟ್ಟ ಸರ್ಕಾರ ಯಾವಾಗೂ ನೋಡಿಲ್ಲ ಅಂತ ಜನ ಹೇಳ್ಕೊಂತ ಇದಾರೆ. ಅದು ನಾವು ಕೇಳಿಸ್ಕೊಂತ ಇದೀವಿ. ಪ್ರತಿ ಪಂಚಾಯತಿಯಿಂದ ಹಿಡಿದು ರಾಜ್ಯ ಇದು ವಿಧಾನಸೌಧವರೆಗೂ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನು ಇವತ್ತು ಏನಿವತ್ತು ಈ ಪ್ರತಿಭಟನೆ ಕಾರ್ಯಕ್ರಮ ಇದೆ, ಇಡೀ ರಾಜ್ಯದಾದ್ಯಂತ ನಡೀತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ರಾಜ್ಯದ ಬಿಜೆಪಿಯ ಒಂದು ಏನು ಆದೇಶ ಇದೆ, ಅದರ ಮೇರೆಗೆ ನಮ್ಮ Mulbagalಲ್ಲಿ ಕೂಡ ಇವತ್ತು ಏನು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿಭಟನೆ ಕಾಂಗ್ರೆಸ್ ವಿರುದ್ಧವಾಗಿ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಕೂಡ ಎಲ್ಲ ದಿನಬಳಕೆ ವಸ್ತುಗಳಾಗ್ಬೋದು ಅಥವಾ ಎಲ್ಲ ಏನೇನು ಇದಿದೆ ಎಲ್ಲಾನು ಕೂಡ ಇವತ್ತು ಎಲ್ಲ ಕೂಡ ಜಾಸ್ತಿ ಮಾಡಿರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಡೀಸೆಲ್ ಬೆಲೆ ಜಾಸ್ತಿ ಎರಡ್ ಸರ್ತಿ ಮಾಡಿದ್ರು, ಹಾಲಿನ ಬೆಲೆ ಜಲ ಜಾಸ್ತಿ ಎರಡ್ ಸರ್ತಿ ಮಾಡಿದ್ರು. ಅದೇ ರೀತಿಯಲ್ಲಿ ಇವತ್ತು ಎಲ್ಲ ದಿನವಸ್ತು ಬಳಕೆಗಳು ಕೂಡ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಸಿದ್ದರಾಮಯ್ಯ ಬಂದ ಮೇಲೆ ಬರೀ ಹಗರಣಗಳ ಸರ್ಕಾರ, ಹಗರಣ ಮಾಡೋದು, ಜನ ಜನರ ದುಡ್ಡನ್ನು ಲೂಟಿ ಮಾಡುವಂತ ಸರ್ಕಾರ ಆಗಿದೆ. ಇವತ್ತು ಮೂಡ ಹಗರಣ ಆಗಿರ್ಬೋದು ಅಥವಾ ವಾಲ್ಮೀಕಿ ಹಗರಣ ಆಗಿರ್ಬೇಕು ಆಗಿರ್ಬೋದು. ಅದೇ ರೀತಿಯಲ್ಲಿ ಇವತ್ತು ಗೋವಿಂದ ಕೂಡ ಹಗರಣ ಆಗಿರೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ಕೂಡ ಮಾನ ಮರ್ಯಾದೆ ಇರ್ತಕ್ಕಂಥ ಸರ್ಕಾರ ಇವತ್ತು ಈ ನೀತಿಗೆಟ್ಟ ಸರ್ಕಾರ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಇವತ್ತು ಬೆಲೆಗೆ ಏರಿಸಿರ್ತಕ್ಕಂಥ ಹಾಲಿನ ಬೆಲೆ, ಡೀಸೆಲ್ ಬೆಲೆಯನ್ನ ತಕ್ಷಣ ವಾಪಸ್ ತಗೋಬೇಕು. ಇಲ್ಲ ಅಂತಂದ್ರೆ ಇಡೀ ರಾಜ್ಯದಲ್ಲಿ ರಾಜ್ಯಾದ್ಯಂತ ಉಗ್ರವಾದಂತ ಹೋರಾಟ ಮಾಡುವಂತಕ್ಕೆ ಇವತ್ತು ಸಾಂಕೇತಿಕವಾಗಿ ರಾಜ್ಯ ಎಲ್ಲ ಕೂಡ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಇವತ್ತು ಪ್ರತಿಭಟನೆ ಆಗ್ತಾ ಇದೆ. ಈ ಪ್ರತಿಭಟನೆಗೆ ಜನ ಕೂಡ ಸ್ಪಂದಿಸಬೇಕು. ಇವತ್ತು ಜನಕ್ಕೆ ಹೋರಾಟದ ಗುಣನೇ ಹೋಗಿದೆ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ಮೊದಲೆಲ್ಲ ಕೂಡ ಏನು ಅಂತಂದ್ರೆ ಜನಕ್ಕೆ ಏನಾದ್ರೂ ಒಂದು ಜಾಸ್ತಿ ಆದಾಗ ಯಾವುದೇ ಸರ್ಕಾರ ಇರಲಿ, ನಾನು ಹೇಳ್ತಕ್ಕಂಥದ್ದು ಪಬ್ಲಿಕ್ಸ್ ಅಂತಂದ್ರೆ ಸಾರ್ವಜನಿಕರು ವಿರೋಧಿಸಬೇಕು, ಸರ್ಕಾರ ಗೊತ್ತಾಗಬೇಕು, ಇದರಿಂದ ಜನರಿಗೆ ತೊಂದರೆ ಆಗತ್ತೆ ಅಂತಕ್ಕಂಥದ್ದು. ಇವತ್ತು ಈ ಸರ್ಕಾರ ಮಾಡಿರ್ತಕ್ಕಂಥ ನೀತಿಗೆಟ್ಟ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಏನು ನಾಲ್ಕು ಪರ್ಸೆಂಟ್ ಅಲ್ಪಸಂಖ್ಯಾತರಿಗೆ ಇದರಲ್ಲಿ ಕಾಂಟ್ರಾಕ್ಟ್ ಅಲ್ಲಿ ಅಂತಂದ್ರೆ ಗುತ್ತಿಗೆಯಲ್ಲಿ ಮೀಸಲಾತಿ ನೀಡಿರ್ತಕ್ಕಂಥದ್ದು ಅನ್ಯಾಯ ಸಂಗತಿ. ಯಾವುದೇ ಜಾತಿಗೆ ಇಲ್ಲ. ಆದ್ರೆ ಇವತ್ತು ಜಾತಿ ಜಾತಿ ವಿಂಗಡಿಸಿ ಬೇರೆ ಮಾಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳಿ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಸಾರ್ವಜನಿಕರು ಕೂಡ ಭಾಗವಹಿಸಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಭಾರತೀಯ ಜನತಾ ಪಕ್ಷಕ್ಕೆ ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಅನಿವಾರ್ಯ ಆಗಿದೆ. ಇವತ್ತಿನ ದಿನ ಜನರಿಗೆ ತೊಂದರೆ ಆಗಿದೆ, ನಾವು ಕ್ಷಮೆ ಕೇಳ್ತಾ ಇದ್ದೀವಿ. ನಾವು ಮಾಡ್ತಾ ಇರೋ ಹೋರಾಟ ಜನರಿಗೆ ಅನುಗುಣವಾಗಿ, ಜನಕ್ಕೆ ಅನುಕೂಲವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಬಂದಾಗಿಂದ ಅವರ ಗ್ಯಾರಂಟಿಗಳಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ಎಲ್ಲ ಖಾಲಿ ಮಾಡಿದ್ದಾರೆ. ಎಸ್ ಸಿ ಎಸ್ ಟಿಗಳ ಹಣ ದೋಚಿದ್ದಾರೆ, ಬೋವಿಗಳ ಹಣ ದೋಚಿದ್ದಾರೆ, ವಾಲ್ಮೀಕಿ ಆಗಲ ನಿಗಮದ ದುಡ್ಡು ದೋಚಿದ್ದಾರೆ. ಇವರು ಎರಡು ಸಾಲ ಸ್ಟಾಂಪ್ ಡ್ಯೂಟಿ ರೈಸ್ ಮಾಡಿದ್ದಾರೆ. ಲೆಕ್ಕಾಚಾರ ಇಲ್ಲದಷ್ಟು ಬಾಯಿಗೆ ಬಂದಂತ ಏನು ಹೇಳ್ತಾರೆ ಹಿಂದಿನ ಮೂಮಾಂಗೆ ಧಾಮ್ ಅಂತ ಬಾಯಿಗೆ ಬಂದಂತ ಬೆಲೆಗಳು ಏರಿಸ್ತಾ ಇದ್ದಾರೆ. ಅವ್ರ ಗ್ಯಾರಂಟಿಗಳಿಗೋಸ್ಕರ ಇರೋ ಹಣದಲ್ಲಿ ಉಳಿತಾಯ ಮಾಡಿ ಆ ಉಳಿತಾಯ ಹಣದಲ್ಲಿ ಗ್ಯಾರಂಟಿಗಳು ಕೊಟ್ಟಿದ್ರೆ ಅವ್ರ ಸಾಧನೆ ಅಂತ ಹೇಳ್ಬೇಕು. ಸಿದ್ದರಾಮಯ್ಯ ಅಷ್ಟು ಬಜೆಟ್ ಮಂಡನೆ ಮಾಡಿದ್ವಿ, ಇಷ್ಟು ಬಜೆಟ್ ಮಂಡನೆ ಮಾಡಿದ್ವಿ ಅಂತ ಹೇಳಿದ್ದಾರೆ. ಅವ್ರ ಮಂಡನೆ ನೈಪುತ್ಯ ನೈಪುಣ್ಯತೆ ಏನಿಲ್ಲ, ಅವ್ರ ಬಜೆಟ್ ಮಾಡಕ್ ಬರೋದಿಲ್ಲ, ಅವ್ರ ಹಣಕಾಸು ವ್ಯವಸ್ಥೆ ಸರಿಯಾಗಿ ನಡ್ಸ್ಕೊಳಕ್ ಆಗೋದಿಲ್ಲ. ಜನರಿಗೆ ಜನತೆ ಸುಲಿಗೆ ಮಾಡಿ ನಾವು ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಂಗಿದ್ರೆ ಅವ್ರೇನ್ ಕೊಡೋದು, ಚಿಕ್ಕ ಮಗು ಮುಖ್ಯಮಂತ್ರಿ ಮಾಡ್ಕೊಂಡು ಕೊಡ್ತಾರೆ. ಇಂತಹ ಒಂದು ಬಜೆಟ್ ಕೊಟ್ಟಿರ್ತಕ್ಕಂಥ ಅವಿನೀತಿ ಸಿದ್ದರಾಮಯ್ಯಗೆ ಧಿಕ್ಕಾರ ಹೇಳಲಿಕ್ಕೋಸ್ಕರ ನಾವು ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಡೀಸೆಲ್ ಬೆಲೆ ಮಾಡಿದ್ದಾರೆ, ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ಮೀಟರ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಟ್ರಾನ್ಸ್ಫಾರ್ಮರ್ ಹಾಕೊಳ್ಳಿಕ್ಕೆ ಜಾಸ್ತಿ ದುಡ್ಡು ತಗೋತಾ ಇದ್ದಾರೆ. ಪ್ರತಿಯೊಂದು ವಿಚಾರವನ್ನು ಅಪ್ಡೇಟ್ ಬೇಕಾದ್ರೆ ಐನೂರು ರೂಪಾಯಿ ಅಪ್ಡೇಟ್ ತಗೋಬೇಕಾಗಿದೆ. ಒಂದು ಬಾಂಡ್ ಬೇಕಾದ್ರೆ ಇಪ್ಪತ್ತು ರೂಪಾಯಿ ಬಾಂಡ್ ಐನೂರು ರೂಪಾಯಿ ನೂರು ರೂಪಾಯಿ ಮಾಡಿದ್ದಾರೆ. ಎಲ್ಲ ರಿಜಿಸ್ಟ್ರೇಷನ್ ಬೆಲೆ ಜಾಸ್ತಿ ಮಾಡಿದ್ದಾರೆ, ಪ್ರತಿಯೊಂದು ವಿಚಾರ ಜಾಸ್ತಿ ಮಾಡಿದ್ದಾರೆ. ಹಾಲಿನ ಬೆಲೆ ಮೊನ್ನೆ ಯಾಮಾರಿಸಿ ಜಾಸ್ತಿ ಮಾಡಿದ್ರು, ಮತ್ತೆ ಇವಾಗ ಧೈರ್ಯವಾಗಿ ಆ ರೈತರು ಕೊಡ್ತಾ ಇದೀವಿ ಅಂತ ಹೇಳಿ ಯಾಮಾರಿಸ್ತಾ ಇದ್ದಾರೆ. ರೈತರಿಗೆ ಕೊಡಂಗಿದ್ರೆ ಸರ್ಕಾರ ಹಣ ಕೊಡಿ, ಯಡಿಯೂರಪ್ಪ ಅವ್ರು ಕೊಟ್ಟಂಗೆ ಪ್ರೋತ್ಸಾಹ ಧನ ಅಂತ ಹೇಳಿ ನಾಲ್ಕು ಸಾವಿರದ ನಾಲ್ಕು ರೂಪಾಯಿ ಕೊಟ್ಟಿದ್ರು. ಇವಾಗ ಇವ್ರು ಆ ನಾಲ್ಕು ರೂಪಾಯಿ ಜನರ ಹತ್ರ ಕಿತ್ಕೊಂಡು ಕೊಡ್ತಾ ಇದ್ದಾರೆ. ಏನ್ ಮಾಡ್ತೀರಾ ಈ ದುಡ್ಡನ್ನ? ಬೆಂಗಳೂರಿನ ಸಿಟಿಗಳಲ್ಲಿ ಕಸಕ್ಕೂ ಟ್ಯಾಕ್ಸ್ ಹಾಕ್ತಾ ಇದಾರೆ, ಕಂದಾಯ ದುಡ್ಡು ಏನ್ ಮಾಡ್ತಾ ಇದಾರೆ ಸಿದ್ದರಾಮಯ್ಯ ಅವರೇ? ಅದು ಲೀಗಲೈಸ್ ಮಾಡಕ್ಕೆ ಒಂದಕ್ಕೆ ನಾಲ್ಕರಷ್ಟು ಹೇಳಿ ದುಡ್ಡು ವಸೂಲಿ ಮಾಡ್ತಾ ಇದಾರೆ. ಒಂದೊಂದು ಏರಿಯೇಷನ್ ಮಾಡ್ಲಿಕ್ಕೆ, ರೆಗ್ಯುಲರೈಸ್ ಮಾಡ್ಲಿಕ್ಕೆ ಲಕ್ಷಾಂತರ ರೂಪಾಯಿ ಲಂಚ ತಗೊಂಡು ಸಾವಿರಾರು ರೂಪಾಯಿ ಕಂದಾಯ ತಗೋತಾ ಇದೀರಾ. ಈ ಲಕ್ಷಾಂತರ ರೂಪಾಯಿ ಲಂಚದಲ್ಲಿ ಏನ್ ಮಾಡ್ತಾ ಇದೀರಾ? ಬೇರೆ ರಾಜ್ಯಗಳಿಗೆ ಎಲೆಕ್ಷನ್ ಮಾಡ್ಲಿಕ್ಕೆ, ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಮೊಮ್ಮಕ್ಕಳಿಗೆ ಮಕ್ಕಳಿಗೆ ಕೊಡ್ಲಿಕ್ಕೆ ಜನ ಕರ್ನಾಟಕ ರಾಜ್ಯ ದುಡ್ಡೇ ಬೇಕಾಗಿತ್ತಾ? ನಾಚಿಕೆ ಆಗೋದಿಲ್ಲ ಸಿದ್ದರಾಮಯ್ಯ ನಿಮ್ಗೆ? ಡಿ ಕೆ ಶಿವಕುಮಾರ್, ಇದು ಸ್ವಾಭಾವಿಕ, ರೈತರಿಗೆ ಬೆಲೆ ಜಾಸ್ತಿ ಮಾಡೋದು ಬೇಡ, ರೈತರಿಗೆ ಸಹಾಯ ಮಾಡೋದು ಬೇಡ ಅಂತ ಹೇಳ್ತಾರೆ. ರೈತರಿಗೆ ಸಹಾಯ ಮಾಡೋಕಿದ್ರೆ ಸ್ವಾಮಿ, ಟ್ರಾನ್ಸ್ಫಾರ್ಮರ್ ಯಾಕೆ ಎರಡು ಲಕ್ಷ ಮಾಡಿದ್ರಿ?
ಯಾಕೆ ಮಿನಿಮಮ್ ದುಡ್ಡು ಜಾಸ್ತಿ ಮಾಡಿದ್ರಿ? ಪ್ರತಿಯೊಂದಕ್ಕೂ ಯಾಕೆ ಜಾಸ್ತಿ ಮಾಡ್ತಾ ಇದೀರಾ? ಒಂದು ಅಪ್ಡೇಟ್ ಯಾಕೆ ಐನೂರು ರೂಪಾಯಿ ಮಾಡಬೇಕು? ಅಪ್ಡೇಟ್ ಅವ್ರು ಡಿಕ್ಲೇರ್ ಮಾಡೋದಕ್ಕೆ ನೀವೇ ಅಪ್ಡೇಟ್ ಕೇಳೋದು. ಅಪ್ಡೇಟ್ ಬೇಕಾದ್ರೆ ಐನೂರು ರೂಪಾಯಿ ಕೊಡ್ಬೇಕಾ? ಯಾರು ಕೊಡ್ತಾ ಇರೋ ದುಡ್ಡೆಲ್ಲ? ಯಾರ ಮನೆ ಗಂಟು ಅಂತ ಕೇಳ್ತಾ ಇದೀರಾ? ಯಾವ ಬೇಸಿಸ್ ಅಲ್ಲಿ ನೀವು ಕ್ಯಾಲ್ಕುಲೇಷನ್ ಮಾಡ್ತಾ ಇದೀರಾ? ನಿಮ್ಗೆ ಯಾರು ಗೊತ್ತಿದೆಯಾ ನಿಮ್ಗೆ? ಇಷ್ಟೆಲ್ಲ ಅಲ್ಲದೆ ಯಾರಿಗೂ ದುಡ್ಡು ಕೊಡೋಕೆ ನಿಮ್ಗೆ ಅಭಿವೃದ್ಧಿ ದುಡ್ಡು ಕೊಡೋಕೆ ನಿಮ್ಗೆ ದುಡ್ಡಿಲ್ಲ. ಆದ್ರೆ ವಕ್ಫ್ ಬೋರ್ಡ್ ಕೊಡ್ಲಿಕ್ಕೆ ಮಾತ್ರ, ಹಜ್ ಕಮಿಟಿ ಕೊಡ್ಲಿಕ್ಕೆ ಮಾತ್ರ ಸಾವಿರ ಕೋಟಿ ಇದೆ ನಿಮ್ಮ ಹತ್ರ. ಎಲ್ಲಿಂದ ಬಂತ ದುಡ್ಡು? ನಮ್ಮ ದೇವಸ್ಥಾನಗಳ ದುಡ್ಡು, ಪ್ರಜೆಗಳ ದುಡ್ಡು, ಕಂದಾಯದ ದುಡ್ಡು ಸುಲಿಗೆ ಮಾಡಿ ನೀವು ಒಂದು ಮೈನಾರಿಟಿ ಕಮ್ಯುನಿಟಿಗೆ ಅಪೀಸ್ಮೆಂಟ್ ಸಹ ಕೊಡ್ತಾ ಇಲ್ಲ. ನೀವು ಮೈನಾರಿಟಿ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ. ಅದೇ ರೀತಿ ಎಲ್ಲ ಸಮುದಾಯಕ್ಕೂ ಕೊಡಿ, ಎಲ್ಲ ಸಮುದಾಯಕ್ಕೂ ಕೊಟ್ಟು ಅವ್ರಿಗೂ ಕೊಡಿ. ಅವ್ರ ಪ್ರೊಫೆಷನ್ ಕೊಡೋದು ಬಿಟ್ಟು ನೀವು ಒಂದು ಕಮ ಒಂದು ಕೋಮಿಗೆ ಒಂದು ಕೋಮಿನ ಪರವಾಗಿ ಜನರ ಸುಲಿಗೆ ಮಾಡಿ ದುಡ್ಡೆಲ್ಲ ಹಂಚ್ತಾ ಇದ್ದೀರಲ್ಲ, ಈ ನೀತಿ ನಾವು ಖಂಡಿಸ್ತಾ ಇದ್ದೀವಿ. ಇಂತಹ ಅವಿನೀತಿ ಕೆಲಸಗಳು ಮಾಡಬೇಡಿ. ಇಷ್ಟೆಲ್ಲ ಮಾಡಿದ್ದು ಸಾಲದೆ ಅಂತ ವಕ್ಫ್ ಬೋರ್ಡ್ ಕಾಂಗ್ರೆಸ್ ಎಪ್ಪತ್ತು ವರ್ಷದಿಂದ ಮೋಸ ಮಾಡಿದ್ದಲ್ಲದೆ ಇವತ್ತಿನ ದಿನ ಮುಸಲ್ಮಾನರಿಗೆ ಅಂತ ಹೇಳಿ ನಾಲ್ಕು ಪರ್ಸೆಂಟ್ ಕಾಂಟ್ರಾಕ್ಟ್ಸ್ ಅಲ್ಲಿ ಬಿಡ್ತಾ ಇದ್ದೀರ. ಅದಕ್ಕೆ ಅರ್ಥ ಇದೆಯಾ? ಕಾಂಟ್ರಾಕ್ಟ್ಸ್ ಅಂದ್ರೆ ಏನು? ಅದು ಜನರಲ್ ಆಗಿ ಆಗುವಂಥದ್ದು. ಟೆಂಡರ್ ಹಾಕೆಲ್ಲ ತಗೊಳ್ಳೋದು, ಅದ್ರಲ್ಲಿ ನಾಲ್ಕು ಪರ್ಸೆಂಟ್ ಮೀನ್ಸ್ ಮೀಸಲಾತಿ ಕೊಡ್ತಾ ಇದ್ದೀರಲ್ಲ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ಎಸ್ ಸಿ ಎಸ್ ಟಿಗಳಿಗೆ ಏನಾದ್ರು ಮಾಡಿದೀರಾ? ಅವ್ರ ಹಣ ದೋಚಿದ್ದೀರಾ? ಅವ್ರಿಗೇನ್ ಮಾಡಿದೀರಾ? ಇವ್ರಿಗೆ ಎಲ್ಲಿಂದ ಬರ್ತಾ ಇದೆ ದುಡ್ಡು ಕೊಡ್ಲಿಕ್ಕೆ? ಇವ್ರಿಗೆ ಮೀಸಲಾತಿ ಎಸ್ ಸಿ ಎಸ್ ಟಿ ಕೊಡ್ಬೇಕಾಯ್ತಲ್ಲ ನೀವು, ಯಾಕೆ ಕೊಡ್ಲಿಲ್ಲ ನೀವು? ನೀವೇನ್ ಮಾಡ್ತೀರ? ಮಾನವ ಮರ್ಯಾದೆ ಇದೆ ನಿಮ್ಗೆ? ಫಸ್ಟ್ ನೇಣು ಹಾಕೊಂಡು ಸತ್ತಾಗ್ಲಿ ನಿಮ್ಮಂತ ಅವ್ರಿಗೆ ಸರ್ಕಾರ ನಡೆಸೋದಕ್ಕಿಂತ ನೀವು ಜಾತಿಯಾಗಿ ಬದುಕೋದು ಕಲ್ತ್ಕೊಳ್ಳಿ, ಜನರನ್ನ ಬದುಕ್ಸೋದು ಕಲ್ತ್ಕೊಳ್ಳಿ, ಜನರು ಬದುಕೋದಕ್ಕೆ ಬಿಡಿ, ಸಮಾಜ ತಂಪಾಗಿರೋದಕ್ಕೆ ಬಿಡಿ. ಲೂಟಿ ಮಾಡಿ ಯಾಕೆ ಜನ ಸಾಯಿಸ್ತೀರಾ? ಸಿದ್ದರಾಮಯ್ಯ ನಾಚಿಕೆ ಆಗ್ಬೇಕ್ರಿ, ನಿಮ್ಗೆ ನಾಚಿಕೆ ಆಗ್ಬೇಕು, ತಿಳ್ಕೊಳ್ಳಿ ಅಂತ ಹೇಳ್ತಾರೆ. ಒಂದು ಬಾರಿ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಮುಂದೆ ಹಿಂಗೆ ನೀವು ನಡ್ಕೊಂಡ್ರೆ ಇನ್ನೂ ತೀವ್ರವಾಗಿ ಪ್ರತಿಭಟನೆ ಮಾಡ್ಬೇಕಾಗತ್ತೆ ಅಂತ ನಿಮ್ಗೆ ಎಚ್ಚರಿಕೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕಾನೂನು ಕಾನೂನಂತೆ ಕಾನೂನು ಕಾನೂನಂತೆ ಕಾನೂನು ಸರ್ಕಾರಂತೆ ಸರ್ಕಾರ.
ಬಿಡ ಗಾಡಿ ಬಿಡ.
ಸರ್ಕಾರಕ್ಕೆ, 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 ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಸರ್ಕಾರಂತೆ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.